ಕೊಟ್ಟ ಸಮಯಕ್ಕೆ ಆತ ಸರಿಯಾಗಿ ನನ್ನ ಭೇಟಿಗೆ ಬಂದ. ಬಂದಾದ ಮೇಲೆ ಆತ ಒಬ್ಬ ಪಿಗ್ಮಿ ಕಲೆಕ್ಟರ್ ಬಾಗಲಕೋಟೆಯೊಳಗೆ. ಕಣ್ಣೊಳಗೆ ನೀರು ತುಂಬಿಕೊಂಡೇ ಕೂತ. ಗುರುಜಿ, ನನಗೆ ಸಣ್ಣ ಸಣ್ಣ ಎರಡು ಮಕ್ಕಳದವ, ಏನಾರು ಮಾಡಿ ನನಗೆ ಈ ಭಾನುಮತಿಯಿಂದ ನನ್ನನ್ನು ಪಾರು ಮಾಡಿರಿ ಅಂತ. ಕಣ್ಣು ಕೆಂಪದು, ನೀರು ಬಂದು ಹೇಳ್ತಾ ಹೋದ, ಅನೇಕ ಪ್ರಾಬ್ಲಮ್ ಹೇಳ್ತಾ ಹೋದ. ಹಾಗೆ ಇದರಿಂದಾಗಿ ಏನೇನು ಅನಾಹುತ ಆಗೈತೆ ಹಾಗೆ ಹೀಗೆ ಅಂತ ತಿಳ್ಕೊಂಡು, ಇದನ್ನು ಹೆಂಗೆ ಇದು ಮಾಡ್ತೀರಿ, ನನಗೆ ಇದರಿಂದ ಪಾರು ಮಾಡಲೇಬೇಕು ತಾವು ಅಂತ ತಿಳ್ಕೊಂಡು ತುಂಬ ಗಂಡಸಾಗಿಯೂ ಕೂಡ ಆತ ಅತ್ತ ಕಣ್ಣೊಳಗೆ ನೀರು ತೆಗೆದ, ನನ್ನ ಪಾದ ಬಿಡಲೇ ಇಲ್ಲ. ಆಯ್ತು, ಸಮಾಧಾನ ಮಾಡಿದೆ. ಮತ್ತು ಒಂದಿಷ್ಟು ಕ್ರಿಯೆಗಳನ್ನು ಹೇಳಿದೆ. ಈ ಭಾನಾಮತಿಯಿಂದ ಏನು ಆಗ್ತಾ ಇದೆ ಎಲ್ಲ ಕೇಳಿಕೊಂಡೆ. ರಾತ್ರಿ ನಿದ್ದೆ ಹತ್ತಾ ಇಲ್ಲ, ಭಯ ಬರ್ತಾ ಇದೆ, ಹುಚ್ಚುಚ್ಚಾರಿ ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತವೆ, ಬರೀ ರಕ್ತದ ಓಕುಳಿ ಕಾಣಿಸ್ತದೆ, ಹೀಗೆಲ್ಲ ಹೇಳ್ತಾ ಹೋದ. ಗಾಬರಿ ಆಗುತ್ತೆ, ಒಮ್ಮೆಲೆ ಚಿಂಗೆದ್ದಂಗೆ ಆಗ್ಬಿಡ್ತದೆ, ಏಕ್ದಮ್ ಮ್ಯಾಗಿದ್ದ ಕೆಳಗೆ ಬಿದ್ದಂಗೆ ಆಗತ್ತೆ. ಆನಂತರ ರಾಕ್ಷಸಿ ಮುಖಗಳು ಬಂದು ನನ್ನನ್ನು ಹರ್ಕೊಂಡು ತಿನ್ನೋ ಟೈಪು ಇದು ಮಾಡ್ತಾರೆ. ಅದಕ್ಕೆ ಅದು ನಸಿಗಿನಲ್ಲೇ ಆಗ್ತದೆ ಸ್ವಪ್ನಗಳು, ನಸಿಗಿನಲ್ಲಿ ಬಿದ್ದ ಸ್ವಪ್ನಗಳು ಖರೆ ಆಗ್ತಾವಂತ ಹೀಗೆಲ್ಲ ಹೇಳ್ತಾ ಕೂತ. ಮತ್ತೇನಾಗ್ತಾಯಿದೆ, ನಮ್ಮದು ಇಟ್ಟಿಟ್ಟಲ್ಲೇ ಬಟ್ಟೆಗಳು ಮಾಯ ಆಗ್ತಾವೆ, ಆನಂತರ ಬಟ್ಟೆಗಳು ಸುಡಾಕತ್ಯಾವ, ಇವನ್ನೆಲ್ಲ ಹೇಳ್ತಾ ಹೋದ. ಏನು ದುಡಿದ್ರೂ ಸಾಲಲ್ಲ, ನನ್ನ ಹೆಂಡತಿ ನನ್ನ ರಕ್ಷಿಸ್ಕೊಂಡಂಗೆ ಮಾಡ್ತಾಳೆ, ಏನೋ ದೆವ್ವ ತುಂಬ್ದಂಗೆ ಮಾಡ್ತಾಳೆ, ಮಕ್ಕಳು ಹಾಗೆ ಮಾಡ್ತಾರೆ, ನಮ್ಮ ಮೇಲೆ ಭಾನಾಮತಿ ಪ್ರಯೋಗ ಆಗಿದೆ, ಅದಕ್ಕಾಗಿ ಹೀಗೆಲ್ಲ ಆಗಿದೆ. ಆಯಿತು. ಈ ನನ್ನ ಹತ್ತಿರ ಬರ್ತಕ್ಕಂಥ ಪ್ರತಿಯೊಬ್ಬರ ಇಂಥ ಅಳದನ್ನ ಕೇಳಿ ನಾನೇ ತಲ್ಲಣಗೊಂಡ್ಬಿಡ್ತೀನಿ. ಇವರಿಗಾಗಿ ದೇವರೇ ಏನು ಮಾಡಬೇಕಪ್ಪ ಅನ್ಸ್ಬಿಡ್ತತೆ. ಹೇಳ್ತೀನಿ, ನನಗೆ ತಿಳಿದದ್ದು ಎಲ್ಲವನ್ನು ನನ್ನ ಅನುಭವಗಳಲ್ಲಿ ಮತ್ತು ನಾನು ಹೇಳಿ ಹೇಳಿ ಫಲಿತಾಂಶ ಬಂದೈತಿ ಅಂತ ತಿಳ್ಕೊಂಡು ಕನ್ಫರ್ಮ್ ಮಾಡ್ಕೊಂಡ್ಮೇಲೆ ಅಂತ ಅನೇಕ ಸಾಧನಾ ಮಾರ್ಗಗಳನ್ನು ಅವ್ರಿಗೆ ಹೇಳ್ತೀನಿ. ಎಲ್ಲಿಂದ ಶುರು ಮಾಡ್ತೀನಿ ಅಂತಂದರೆ, ತಪ್ಪು ನೀವು ನಾನು ಹೇಳ್ದಂಗೆ ಸರಿಯಾಗಿ ಮಾಡೋದಾದರೆ ಮಾತ್ರ ನಾನು ನಿಮಗೆ ಪರಿಹಾರ ಕೊಡಬಲ್ಲೆ, ಇಲ್ದಿದ್ರೆ ಏನು ಸಾಧ್ಯ ಇಲ್ಲ ಅಂತ ಹೇಳ್ತೀನಿ. ಹ್ಞೂ ಅಂತಾರೆ. ಇದರಿಂದ ಪಾರಾದರೆ ಸಾಕು, ನೀವು ಏನು ಮಾಡದಿದ್ದು ಮಾಡ್ತೀವಿ ಅಂತಾರೆ. ಆಯಿತು, ನಾ ಹೇಳ್ತೀನಿ, ಜಳಕ ಮಾಡೋ ನೀರಿನೊಳಗೆ ಕರ್ಪೂರ ಹಾಕ್ಕೊಳ್ಳಿ, ಸ್ವಲ್ಪ ಕಲ್ಲುಪ್ಪು ಹಾಕ್ಕೊಳ್ಳಿ, ಆನಂತರ ತುಳಸಿ ಹಾಕ್ಕೊಳ್ಳಿ. ಈ ಥರ ಅನೇಕ ಇವನ್ನ ಹೇಳಿ, ಕ್ರಿಯೆಗಳನ್ನ ಹೇಳಿ, ಅದನ್ನು ತೆಗೆದುಕೊಂಡು ಆಹ್ವಾನ ಮಾಡಿಕೊಳ್ಳಿ. ಆಹ್ವಾನ ಮಾಡಿಕೊಂಡು ಅದರ ಸಂಕಲ್ಪ ಮಾಡಿಕೊಂಡು ಸ್ನಾನ ಮಾಡಿ. ಸ್ನಾನ ಮಾಡಿದ ಮೇಲೆ ಒಂದು ಮಂತ್ರವನ್ನು ಕೊಟ್ಟಿರ್ತೀನಿ, ಅದನ್ನು ಇದನ್ನು ಮಾಡಿ, ಹೀಗೆಲ್ಲ ಹೇಳ್ತೀನಿ. ಒಮ್ಮೆ ಜಾಜಿಕಾಯಿ ಸಾಧನ ಹೇಳ್ತೀನಿ, ಬಜೆ ಬೇರಿನ ಸಾಧನ ಹೇಳ್ತೀನಿ. ಆನಂತರ ಈ ಏನು ಭಾನಾಮತಿಯ ಏನು ಪ್ರಯೋಗಕ್ಕೆ ಒಳಗಾದಂಥ ಒಂದು ಅನುಭವ ಏನು ಬರ್ತದಲ್ಲ, ಅದನ್ನು ಕಳ್ಕೊಳ್ಳಿಕ್ಕೆ ಅನೇಕ ಸಾಧನೆಗಳು ಹೇಳ್ತೀನಿ. ಆಯಿತು, ಏನೋ ಸಮಾಧಾನದಿಂದ ಒಂದಿಷ್ಟು ತಮಗೆ ತಿಳಿದಷ್ಟು ದಕ್ಷಿಣ ಇಟ್ಟು ಹೋಗ್ತಾರೆ ಅವರು. ನಾನು ಕುತ್ಕೊಂಡು ಮೊದಲು ಅರ್ಧ ಗಂಟೆ ಕೇಳ್ತೀನಿ. ಯಾಕಂದರೆ ನಾನೊಬ್ಬ ಉತ್ತಮ ಕೇಳುಗ. ಇವತ್ತು ಯಾರಿಗೂ ಅವರವರ ಅಳಲನ್ನು ಮತ್ತೊಬ್ಬರ ಮುಂದೆ ತೋಡಿಕೊಂಡಾಗ ಕುತ್ಕೊಂಡು ಸಾಂತ್ವನ ಭಾವದಿಂದ ಸಮಾಧಾನದಿಂದ ಕೇಳೋ ತಾಳ್ಮೆ ಯಾರಿಗೂ ಇಲ್ಲ. ಒಬ್ಬ ಡಾಕ್ಟರ್ ಕಡೆ ಹೋದರೆ ಅವನಿಗೆ ಹೇಳಿದರೆ ಅವನಿಗೆ ಕೇಳೋದಿಲ್ಲ. ಯಾರ ಮುಂದೂ ತಮ್ಮ ಅಳಲನ್ನು ತೋಡ್ಕೊಂಡ್ರೂ ಕೂಡ ಅವರಿಗೆ ಸಮಾಧಾನ ಸಿಗೋದಿಲ್ಲ ಅನ್ನೋದು ಭ್ರಮ ನಿರಸನ ಆಗಿಬಿಟ್ಟದ. ಸಮಾಧಾನ ಸಿಗ್ತದೆ ಅನ್ನೋದು ಗೊತ್ತಿಲ್ಲ ಅವ್ರಿಗೆ. ಸೊ ಹೀಗಾಗಿ ನಾನು ಕುಂತ್ಕೊಂಡು ಕೇಳ್ತಾ ಕೂಡ ಅದೇ ಒಂದು ದೊಡ್ಡ ಇದಾಗುತ್ತೆ, ಅವ್ರಿಗೆ ಪರಿಹಾರ ಆಗುತ್ತೆ. ಗುರುಗಳು ಕುತ್ಕೊಂಡು ಕೇಳಿದ್ರಲ್ಲಪ್ಪ ಅಂತ ತಿಳ್ಕೊಂಡು ನನಗೆ ಎಷ್ಟು ಟೈಮ್ ಸಾಕಷ್ಟು ಹೋಗುತ್ತೆ ಕರೆ, ನಾನು ಅಲ್ಲಿ ಏನು ಮಾಡಿ, ನನಗೆ ಏನೋ ಅವ್ರ ಪರಿಹಾರ ಸಾಕು, ಅವರ ಕೇಳಿದ ಪ್ರಶ್ನೆ ಸರಿಯಾದರೆ ಸಾಕು, ಉತ್ತರ ಸಿಕ್ಕರೆ ಸಾಕು, ಸಾಂತ್ವನ ಸಿಕ್ಕರೆ ಸಾಕು, ಅವರ ಸಮಸ್ಯೆಗೆ ಪರಿಹಾರ ಸಿಕ್ಕರೆ ಸಾಕು ಅಂದ್ಕೊಂಡು ಎಲ್ಲವನ್ನ ಕೇಳ್ತೀನಿ. ಕೇಳ್ತಿರುವಾಗ ಅವರು ಮಾತಾಡೋದೆಲ್ಲ ಬಾಲಿಶ್ ಅನ್ನಿಸ್ತದೆ. ಆದಾಗ್ಗೆ ಸಹಿತ ನಾ ಅವ್ರಿಗೇನು ಅನ್ನೋಲ್ಲ. ಯಾಕಂದ್ರೆ ನೊಂದ ಮನಸ್ಸಿರ್ತದೆ, ತೋಡ್ಕೊಳ್ಳಬೇಕು, ಖಾಲಿ ಆಗಬೇಕು ಅನ್ನೋ ಉತ್ಕಟ ಇಚ್ಛೆಯಿಂದ ಬಂದಿರ್ತಾರೆ. ನಾನು ಅದಕ್ಕೆ ಮೌನವಾಗಿ ಉತ್ತಮ ಕೇಳುಗ ನಾ ಕೇಳ್ತೀನಿ, ಎಷ್ಟು ಹಗುರಾಗತ್ತೆ ಅವ್ರಿಗೆ. ಆದ್ರೆ ಮುಂದಿಲ್ದಪ್ಪ ಅಂದ್ರೆ ನಾನೇನು ಸಾಧನಾ ಮಾಡ್ಕೊಳ್ಳೋಕೆ ಹೇಳ್ತೀನಲ್ಲ, ಮುಂದೆ ನಾನು ಫಾಲೋ ಅಪ್ ಮಾಡ್ತೀನಿ. ಒಂದು 10 ದಿವಸ ಆಗ್ತದೆ, 10 ದಿವಸ ಆದ ಕೂಡ ಮಾಡಕತ್ತೀರಿ ಅಂತ ಕೇಳ್ತೀನಿ. ಮಾಡಕತ್ತೀರಿ ಇಲ್ರಿ ಗುರುಗಳ, ನೀವು ಅದು ಸ್ನಾನ ಮಾಡೋಕ್ಕೆ ಏನು ಇದನ್ನು ಕೊಟ್ಟಿದ್ರಲ್ಲ, ಅದನ್ನು ಹಾಕ್ಕೊಳ್ಳಿಕ್ಕೆ ನಮಗೆ ಆಗ್ತಾಯಿಲ್ಲ. ಆನಂತರ ಮಂತ್ರ ಕೊಟ್ಟಿದ್ರಲ್ಲ, ಅನ್ಲಿಕ್ಕೆ ಆಗ್ತಾಯಿಲ್ಲ. ನೋಡಿ, ಸಿಕ್ಕಾಪಟ್ಟೆ ಸಮಸ್ಯೆನ ತೊಗೊಂಬರ್ತಾರೆ. ನಾನು ಕುತ್ಕೊಂಡು ತಲೆ ಒಡ್ಡಿಕೊಂಡು ಏನೇನೋ ಹುಡುಕಾಡಿ ನನ್ನ ಅವರ ಅನುಭವವನ್ನು ದಾರ ಎರೆದಂತೆ ಅವರಿಗೆ ಅನೇಕ ಪರಿಹಾರ ಹೇಳಿರ್ತೀನಿ. ಬಟ್ ಮಾಡಿಕೊಳ್ಳೋದೇ ಇಲ್ಲ. ಹೀಗೆ ಎಷ್ಟೋ ಜನ ಬರ್ತಾರೆ, ಗಂಡ ಹಂಗೆ ಮಾಡ್ತಾನ, ಹೊಡಿತಾನ, ಬಡಿತಾನ, ಕುಡ್ದು ಬರ್ತಾನ, ಯಾರು ಕೂಡ ಅದಾರ, ಬಂದು ಬಂದು ಅಳ್ತಾರ ಅಳ್ತಾರ ಅಳ್ತಾರ, ದುಃಖ ಮುಳಿಸಿ ಕುಂತು ಬಿಡ್ತಾರೆ, ಮಾತಾಡ್ಲಾರ್ದು ಕೆಲವೊಮ್ಮೆ. ಅಂಥವ್ರ ಕಂಡ ಮಮ್ಮಲ ಮುರುಗಿ ನಾನು ಏನೋ ಸಾಧನ ಹೇಳ್ತೀನಿ, ಅದನ್ನು ಮಾಡೋದೇ ಇಲ್ಲ. ಎಂಥ ವಿಚಿತ್ರ ಜನ. ಇವರಿಗೆ ತಮ್ಮ ನೋವು ಶಮನ ಆಗೋದು ಬೇಕಾಗಿಲ್ಲ, ತಮ್ಮ ಸಮಸ್ಯೆಗಳು ಪರಿಹಾರ ಆಗೋದು ಇವರಿಗೆ ಬೇಕಾಗಿಲ್ಲ. ಆ್ಯಕ್ಚುಲಿ ಹೇಳಬೇಕಂದ್ರೆ ಅಂದ್ರೆ ಮತ್ತು ಯಾರು ನಿಮ್ಮನ್ನು ಉದ್ಧಾರ ಮಾಡ್ತಾರೆ? ಸುಮ್ಮನೆ ಅದು ನನಗೆ ನೀವು ಹೇಳ್ದಂಗೆ ಮಾಡೋಕೆ ಆಗೋಲ್ಲ ಅಂತಾರೆ ಆಮೇಲೆ. ನೋಡಿ, ಜನ ಎಂಥ ಜನ ಅದಾರಪ್ಪ ಅಂದರೆ, ನಮ್ಮ ಈ ಮನುಷ್ಯ ಸ್ವಭಾವ ಹೇಗದಪ್ಪ ಅಂದರೆ, ನಮಗೆ ನೆರಳು ಬೇಕು, ಆದರೆ ಒಂದು ಗಿಡ ಹಚ್ಚಾಕ್ತಾ ಇರಲಿಲ್ಲ. ನಮಗೆ ಆರೋಗ್ಯ ಬೇಕು, ಆದ್ರೆ ಆರೋಗ್ಯಕ್ಕಾಗಿ ನಾವೇನು ಮಾಡ್ತೀವಿ? ಒಂದು ವಾಕಿಂಗ್ ಮಾಡೋದಿಲ್ಲ. ಮಕ್ಕಳ ಪ್ರೀತಿ ಬೇಕು, ಆದರೆ ಇವತ್ತು ಕೂತ್ಕೊಂಡು ಮಕ್ಕಳಿಗೆ ನಾವೇ ಪ್ರೀತಿ ಕೊಡ್ತಾ ಇಲ್ಲ. ಮಕ್ಕಳು ಬೇಕು, ಮಕ್ಕಳು ಕೂಡಿರೋಕೆ ಟೈಮ್ ಇಲ್ಲ. ಮಕ್ಕಳು ಹಡಿದ್ರಪ್ಪ ಅಂದ್ರೆ ಎಂಥ ಇದು ದ್ವಂದ್ವ ಸ್ಥಿತಿ ನಾವು ಅದೀವಿ. ನಮಗೆ ಎಲ್ಲವೂ ಬೇಕು, ಎಲ್ಲವೂ ಬೇಕು, ಆದರೆ ಅದಕ್ಕಾಗಿ ಏನು ಮಾಡಲು ತಯಾರಿಲ್ಲ ನಾವು. ಮಾಯಾದಂಡ ಇವೆಲ್ಲ ಕೇಳಿದ ತಕ್ಷಣ ಪ್ರಕಟ ಆಗ್ಬೇಕು ಇವರಿಗೆ. ಹೆಂಗಾದ್ರೆ ಏನು ಸಾಧ್ಯದ? ಏನು ಮಾಡದೆ ಏನು ಹೆಂಗೆ ಸಿಗ್ತದೆ ನಿಮಗೆ? ಸಾಧನೆ ಇಲ್ಲದೆ ನಿಮ್ಮ ಸಮಸ್ಯೆಗಳು ಪರಿಹಾರ ಆಗೋದು ಶಕ್ಯವಿಲ್ಲ ರೀ. ಇದನ್ನು ನಾನು ಹೆಂಗೆ ಹೇಳಿ? ಪ್ರತಿಯೊಂದು ಸಮಸ್ಯೆಗೆ ಪರಿಹಾರ ಇದೆ. ಯಾಕಂದರೆ ದೇವರು ನಿಮ್ಮ ಸೊಕ್ಕ ಬರಬಾರ್ದು ಅಂತಕೊಂಡು ಅನೇಕ ಸಂಕಟ ಕೊಡ್ತಾನೆ, ಅನೇಕ ಸಮಸ್ಯೆಗೆ ನಿಮ್ಮ ಮುಂದೆ ಇಡ್ತಾನೆ. ಆದ್ರೆ ಅವನನ್ನು ನಂಬಿಕೊಂಡು ನೀವು ಆ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳೋ ವಿಧಾನವನ್ನು ಗೊತ್ತಾದ್ರೂ ಸಹಿತ ಮಾಡೋದಿಲ್ಲ. ಇದು ಏನು ಅರ್ಥ? ಪ್ರತಿಯೊಬ್ಬರ 100ಕ್ಕೆ 80% ಸಮಸ್ಯೆಗಳನ್ನು ಹೊತ್ತು ತಂದವರು ಏನಾರು ಸಾಧನ ಹೇಳಿದರೆ ಮಾಡೋದೇ ಇಲ್ಲ. ಬಟ್ ಅವ್ರಿಗೆಲ್ಲ ಆಗಬೇಕು, ಅವರ ಅನಿಸಿಕೆಯಂತೆ ಆಗಬೇಕು, ಅವ್ರು ಅಂದುಕೊಂಡಂತೆ ಆಗಬೇಕು. ಅದರ ಏನು ಅಡಚಣೆ ಬಂದರೆ ಯಾರೋ ಮಾಡಿಸ್ಯಾರ, ನನ್ನ ನಸೀಬ್ ಕೆಟ್ಟೈತಿ, ಗಂಡ ಕಾರಣ, ಮಕ್ಕಳ ಕಾರಣ, ಸಸ್ತ್ಯಾರ ಕಾರಣ, ಅತ್ತೆ ಕಾರಣ, ಹಿಂಗೆ ಯಾರೋ ಮೇಲೆ ಗೂಬೆ ಹೊರ್ತಾ ಹೋಗ್ತಾರೆ. ಮತ್ತು ಚಲೋ ಆಗಲಿಕ್ಕೆ ಏನರ ಮಾಡಿರಿ ಮಾಡೋಕ್ಕಾಗೋದಿಲ್ಲ, ಟೈಮ್ ಸಾಲೋದಿಲ್ಲ. ನೀವು ಹೇಳಿದ ಟೈಮ್ ಮಾಡೋಕ್ಕಾಗೋದಿಲ್ಲ, ನೀವು ಹೇಳ್ದಂತೆ ಮಾಡೋಕ್ಕಾಗೋದಿಲ್ಲ. ಏನು ಮಾಡಬೇಕಂತವ್ರಿಗೆ? ಎಲ್ಲ ಬೇಕು, ಏನು ಮಾಡ್ಲಿಕ್ಕೆ ತಯಾರಿಲ್ಲ. ಅದಕ್ಕೆ ನಾ ಹೇಳ್ತೀನಿ, ಸಾಧಕ ಬಂಧುಗಳೇ, ನಿಮಗೆ ಸಾಕಷ್ಟು ಸಮಸ್ಯೆಗಳುಂಟು. ನಾ ಹೇಳ್ತೀನಿ, ಚಾಲೆಂಜ್ ಕೊಟ್ಟು ಹೇಳ್ತೀನಿ, ನಿಮ್ಮ ಪ್ರತಿಯೊಂದು ಸಮಸ್ಯೆಗೂ ಪರಿಹಾರ ನನ್ನಲ್ಲಿ ಉಂಟು. ಆದರೆ ನಾನು ಹೇಳಿದಂತೆ ನೀವು ಮಾಡದೆ ಹೋದ್ರೆ ಮತ್ತು ನಿಮಗೆ ಸಮಾಧಾನ ಹೆಂಗೆ ಸಿಗ್ತತ, ಪರಿಹಾರ ಹೆಂಗೆ ಸಿಗ್ತತ, ಅದನ್ನು ಹೇಳ್ರಿಲ್ಲ. ದುಃಖ ಮಡಗೊಟ್ಟುಕೊಂಡು ಬರ್ತೀರಿ ನೀವು, ಸಮಸ್ಯೆ ಹೊತ್ತುಕೊಂಡು ಬರ್ತೀರಿ ನನ್ನ ಹತ್ರ. ಬಟ್ ನಾ ಹೇಳಿದ್ದೆ ಕೇಳಲಿಕ್ಕಪ್ಪ ಅಂದ್ರೆ ಪ್ರಯೋಜನ ಏನಂತ? ಅದಕ್ಕೆ ನಿಮ್ಮ ಸೈಕಾಲಜಿ ಸ್ಟಡಿ ಮಾಡಿ ಹೊರಗಡೆ ಮಾಟ ಮಂತ್ರ ತಂತ್ರದ ಹೆಸರಿನೊಳಗೆ ನಿಮ್ಮ ಹಣೆ ಬರ ಗೊತ್ತದ ಅವರಿಗೆ. ನಾವು ಹೇಳಿದ್ದು ಮಾಡೋದಿಲ್ಲ, ಏನು ಏನ ಸಾಧನ ಹೇಳಿದ್ರು ಮಾಡೋದಿಲ್ಲ. ಇವ್ರು ಮಾಡೋದಿಲ್ಲ ಅನ್ನೋದು ಗೊತ್ತೈತಿ, ಅದು ಮೊದಲೇ ಹಿರ್ಕೊಂಡು ಕೈ ಬಿಟ್ಬಿಡ್ತಾರೆ. ಯಾಕಂದ್ರೆ ನೀವು ಅವ್ರ ಮ್ಯಾಗ ಗುಬೆ ಒರ್ಸೋಕ್ಕೂ ಆಗೋದಿಲ್ಲ, ಆಗಲಿಲ್ಲ ಅಂತಕೊಂಡು ಹೇಳ್ಕೊಳಕ್ಕೂ ನಿಮ್ಗೆ ತಾಕತ್ತಿಲ್ಲ, ಯಾಕಂದರೆ ನೀವು ಮಾಡಿರೋದಿಲ್ಲಲ್ಲ. ಸೊ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬೇಕಂತ ಬರ್ತೀರಿ, ಆದರೆ ಏನಾರು ಹೇಳಿದರೆ ಅದನ್ನು ಮಾಡೋದಿಲ್ಲ. ಇದರ ಅರ್ಥ ಏನಪ್ಪ ಅಂದ್ರೆ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊಳ್ಳಿಕ್ಕೆ ನಿಮಗೇ ಮನಸ್ಸಿಲ್ಲ. ಇದಕ್ಕೊಂದು ಅದ್ಭುತ ಉದಾಹರಣೆ ನಾನು ಕೊಡ್ತೀನಿ. ಒಬ್ಬಾಕಿ ಹೆಣ್ಮಗಳು ಗಂಡ ಸಿಕ್ಕಾಪಟ್ಟೆ ಕುಡಿತನ ಹೊಡಿತನ ಅಂತಿಕೊಂಡು ಬಂದ್ಲು. ನಾನು ಆಕೆಗೆ ಏನೋ ಹೇಳಿದೆ, ಸಾಧನ ಮಾಡಿದ್ಲು. ಎಷ್ಟು ಮಟ್ಟಿಗೆ ಗಂಡ ಚೇಂಜ್ ಆದಪ್ಪ ಅಂತಂದ್ರೆ ಈಕೆಗೆ ಹೊಡಿಲಿಲ್ಲ, ಬಡಿಲಿಲ್ಲ, ಬೈಲಿಲ್ಲ, ಶಾಂತ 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 ಸಹನಾಮೂರ್ತಿಯಾದ, ದೈವ ಭಕ್ತ ಆದ. ವಿಚಿತ್ರ ಅಂದ್ರೆ 2 ವರ್ಷದೊಳಗೆ ಚಮತ್ಕಾರ ಆಗಿ ಹೋಗ್ಬಿಡ್ತು. ಆಕೆ ಮಾಡಿದ, ನಾನು ಹೇಳಿದ ಸಾಧನೆ ಆಕೆ ಮಾಡಿದ್ಲು. ಆಕೆ ಮಾಡಿದ ಸಾಧನೆಯಿಂದ ಗಂಡ ಕುಡಿದು ಬಿಟ್ಟ, ಹೊಡೆದು ಬಿಟ್ಟ, ಬಡಿದು ಬಿಟ್ಟ. ಈಗ ಆಕೆಗೆ ಭ್ರಮನಿರಸನಾತು ಮತ್ತು ಬ್ಯಾಡ ಅನ್ನಿಸ್ತಿದೆಯಲ್ಲ. ಆಕೆ ಮತ್ತೆ ವಾಪಸ್ ಬಂದ್ಲು. ಗುರೂಜಿ, ಮೊದಲ ನನ್ನ ಗಂಡ ಹೆಂಗಿದ್ದಾನ ಹಂಗೆ ಮಾಡ್ಲಿಕ್ಕಾಗತ್ತೇನಂತ ಬಂದ್ಲು. ಯಾಕ ಅಂತ ಕೇಳಿದ್ರಪ್ಪ ಅಂದ್ರೆ, ಏನೋ ನೋಡ್ರಿ ನನಗೆ ಅಡಿಕ್ಷನ್ ಆಗಿತ್ತದು. ಅವನ ಕಡೆಯಿಂದ ಹೊಡೆಸ್ಕೊಂಡು, ಬಡಿಸ್ಕೊಂಡು, ತೀರಿಸ್ಕೊಂಡು, ಅವನ ಕಡೆಯಿಂದ ಹೀಯಾಯಿಸ್ಕೊಂಡು, ಅವನ ಕಡೆಯಿಂದ ಎಕ್ಸ್ಪ್ಲಾಯ್ಟೇಷನ್ ಮಾಡಿಸ್ಕೊಂಡು ಮಾಡಿಸ್ಕೊಂಡು ಅಡಿಕ್ಷನ್ ಆಗಿತ್ತು. ಈ ಒಂದು ಶಾಂತ ಆಗೇನಲ್ಲ, ನನಗೆ ಭಾಳ ಬೇಜಾರಾಗತ್ತೈತಿ. ಅವ ಬೈಬೇಕು ನನಗೆ ಅನಿಸುತ್ತೆ, ಅವ ನನಗೆ ಹೊಡಿಬೇಕು ಅನ್ನಿಸ್ತದೆ, ಅವ ಕುಡಿದು ಬಂದು ನನಗೆ ಚೀರಾಡಬೇಕು ಅನ್ನಿಸ್ತದೆ ಅಂತ ಆಕಿನ ಹೇಳ್ತಾಳೆ. ಅಂದ್ಮ್ಯಾಗ ಅದು ನಮ್ಮ ಮನೋಭಾವ ಹೆಂಗದ ನೋಡಿ. ಅದಕ್ಕೆ ಮನಸ್ಸಿನ ಸ್ವಭಾವ ಇವತ್ತು ಒಂದು ಬ್ಯಾಡ ಅಂತತಿ, ಮತ್ತು ನಾಳೆ ಅದೇ ಬೇಕಾಗತ್ತೆ. ಇವತ್ತು ಬೇಕಂತತಿ, ನಾಳೆ ಅದೇ ಬೇಡಾಗತ್ತೆ. ಅದಕ್ಕೆ ನನಗೇ ಬೇಜಾರಾಗುತ್ತೆ, ಎಷ್ಟು ಹತ್ಕೊಂತ ಬರ್ತಿರಲ್ಲ ಇವ್ರ ಹಣೆ ಬರಣ ಎಷ್ಟು ಅನ್ಸುತ್ತೆ ನನಗೆ. ಕಾರಣ, ನನ್ನ ಕಡೆ ಬರಬೇಕಾದ್ರೆ ಒಂದು ನೆನಪಿಡಿ, ನಿಮ್ಮ ಅನೇಕ ಪ್ರಶ್ನೆ, ನಿಮ್ಮ ಎದೆಯೊಳಗೆ ಅನೇಕ ಪ್ರಶ್ನೆಗಳಿವೆ, ಅನೇಕ ಸಮಸ್ಯೆಗಳಿವೆ. ನನ್ನ ಹತ್ರ ಪರಿಹಾರ ಇದೆ, ಆದರೆ ಮಾಡೋ ಸಹನೆ, ಮಾಡೋ ಒಂದು ನಿಯತ್ತು ನಿಮಗಿದ್ದರೆ ಮಾತ್ರ ಸುಮ್ಮನೆ ಬನ್ನಿ. ಇಲ್ಲದ್ರೆ ನಂದು ಟೈಮ್ ವೇಸ್ಟ್ ಮಾಡಬೇಡ್ರಿ, ನಿಮಗೂ ಅನವಶ್ಯಕ ಇದು ಮಾಡ್ಕೋಬೇಡ್ರಿ. ಇಷ್ಟು ಹೇಳಿ, ಸಮಸ್ಯೆ ಇದ್ದಲ್ಲಿ ಸಮಾಧಾನ ಇದ್ದೇ ಇದೆ, ಎದೆಗುಂದು ಬೇಡ್ರಿ. ಆದರೆ ಆ ಕಕ್ಕುಲಾತಿ ನಿಮಗೆ ಬೇಕು, ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೋಬೇಕು ಅನ್ನೋ ಮನೋಭಾವ ನಿಮ್ಮಲ್ಲಿ ಗಾಢವಾಗಿ ಮೂಡಿ ಬಂದರೆ ಮಾತ್ರ ನನ್ನ ಹತ್ತಿರ ಬಂದ್ರಿ ಅಂತ ಹೇಳ್ತಾ, ಬನ್ನಿರಿ ಅಂತ ಹೇಳ್ತಾ, ಶ್ರೀ ಗುರುದೇವ್ ಸುಖೀ ಭವ.